ಜವಾಹರ್ ಸಕ್ಕರೆ ಕಾರ್ಖಾನೆ ಸನ್ 2024-25ನೇ ಹಂಗಾಮಿನಲ್ಲಿ ದಾಖಲೆಯ 13.53 ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಸಿದೆ: ಅಶೋಕ್ ಕಾತ್ರಾಳೆ. ಕಲ್ಲಪ್ಪಣ್ಣಾ ಅವಾಡೆ ಜವಾಹರ್ ಶೇತ್ಕರಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಲಿಮಿಟೆಡ್, ಹುಪರಿ ಇವರು 2024-25ನೇ ಸಾಲಿನ ಕಬ್ಬು ನುರಿಸುವ ಹಂಗಾಮಿನಲ್ಲಿ ದಾಖಲೆಯ 13.53 ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಸಿ ರೈತರಿಗೆ ಈಗಾಗಲೇ ರೂಪಾಯಿ 3150ರಂತೆ ಬಿಲ್ ಪಾವತಿಸಲಾಗಿದೆ. ಜೊತೆಗೆ ಪ್ರತಿ ಟನ್ ಕಬ್ಬಿಗೆ 500 ಗ್ರಾಂನಂತೆ ಸಕ್ಕರೆ ಕೂಡ ವಿತರಿಸಲಿದ್ದು, ಈಗ ಸಕ್ಕರೆ ಕಾರ್ಡ್ಗಳನ್ನು ವಿತರಿಸಲಾಗುತ್ತಿದೆ ಎಂದು ಮುಖಂಡ ಅಶೋಕ್ ಕಾತ್ರಾಳೆ ತಿಳಿಸಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಶುಕ್ರವಾರ ದಿನಾಂಕ 21ರಂದು ಕಾರ್ಖಾನೆಯ ಅಕ್ಕಿವಾಟ್ ವೃತ್ತ ವ್ಯಾಪ್ತಿಯ ಶಿರಗುಪ್ಪಿ, ಯಡೂರ್, ಚಂದೂರ್, ಮಾಂಜ್ರಿ, ಜುಗುಳ್, ಮಂಗಾವತಿ, ಶಹಪೂರ್, ಇಂಗ್ಳಿ ಮತ್ತು ಮೊಳವಾಡ್ ಗ್ರಾಮದ ರೈತ ಸದಸ್ಯರಿಗೆ ಹಾಗೂ ಕಬ್ಬು ಪೂರೈಸಿದ ರೈತರಿಗೆ ಸಕ್ಕರೆ ಕಾರ್ಡ್ಗಳನ್ನು ವಿತರಿಸಿ ಮಾತನಾಡುತ್ತಿದ್ದರು. ಪ್ರತಿಯೊಬ್ಬ ರೈತರಿಗೆ ಸಕ್ಕರೆ ಕಾರ್ಡ್ಗಳನ್ನು ಪಡೆದುಕೊಳ್ಳಲು ತಿಳಿಸಲಾಗಿದ್ದು, ಕಾರ್ಡ್ಗಳನ್ನು ಪಡೆಯದೇ ಇದ್ದ ರೈತರು ಕಾರ್ಖಾನೆಯ ಸ್ಥಾನಿಕ ಕಚೇರಿಯ ಸಿಬ್ಬಂದಿಗಳನ್ನು ಸಂಪರ್ಕಿಸಿ ತಮ್ಮ ಕಾರ್ಡ್ಗಳನ್ನು ಪಡೆದುಕೊಳ್ಳಬೇಕೆಂದು ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕಾರ್ಖಾನೆಯ ನಿರ್ದೇಶಕ ಸಂಜಯ್ ಕುಮಾರ್ ಖೋತಳಿ ಉಪಸ್ಥಿತರಿದ್ದರು. ಈ ಸಮಯದಲ್ಲಿ ಮುಖಂಡರಾದ ಅಭಯ್ ಕುಮಾರ್ ಅಕಿವಾಟೆ, ಅಪ್ಪಾಸಾಬ್ ಪಾಟೀಲ್, ತಾತ್ಯಾಸಾಬ್ ಚೌಗ್ಲೆ, ಪಾರಿಸಾಬ್ ಫೊದಾಲೆ, ಭರತ್ ಲಾಂಡ್ಗೆ, ಭರತ್ ಬೋಲೆ, ಅಭಿಜಿತ್ ಬೋಲೆ, ಸಂದೀಪ್ ಕಾತ್ರಾಳೆ, ಬ್ರಹ್ಮನಾಥ್ ಚೌಗ್ಲೆ, ಪ್ರಮೋದ್ ಅಕಿವಾಟೆ, ಪ್ರಕಾಶ್ ಬಾಳಿಕಾಯಿ, ಅಪ್ಪಾಸಾಬ್ ಕುಪ್ಪಾನಟ್ಟಿ, ತಾತ್ಯಾಸಾಬ್ ಕಾತ್ರಾಳೆ, ಮನೋಹರ್ ಕಾತ್ರಾಳೆ, ದಯಾನಂದ್ ಸವದೆ, ನಂದಕುಮಾರ್ ಪಾಟೀಲ್, ಮೋಹನ್ ಉಪಾಧ್ಯೆ, ಚಂದ್ರಕಾಂತ್ ಗದಾಳೆ ಹಾಗೂ ಕಾರ್ಖಾನೆಯ ಅಕ್ಕಿವಾಟ ವೃತ್ತದ ಅಗ್ರಿ ವರ್ಕರ್ ಅಸ್ಲಂ ತಾಂಬೋಳೆ, ಸಿಬ್ಬಂದಿಗಳಾದ ಭರತ್ ಮಧುಭಾವಿ, ಕಿರಣ್ ಮಗ್ಗೆನ್ನವರ್, ಸಂದೀಪ್ ಕೋತಳಿ, ಸೂರಜ್ ನರ್ವಾಡೆ, ಸುನಿಲ್ ದಿವಟೆ ಸೇರಿದಂತೆ ಅನೇಕ ರೈತರು ಉಪಸ್ಥಿತರಿದ್ದರು. ಅಸ್ಲಂ ತಾಂಬೋಳೆ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.